ಇವರು ಬೆಳಗಾರ ಐದು ಮಂದಿ ಆದ್ರು.
ಇಲ್ಲಿಯ ಗಾಳಿ ಬೇಕು, ಇಲ್ಲಿಯ ಗಂಧ ಬೇಕು, ಕನ್ನಡ ಬ್ಯಾಡವೇ ಮನುಜ, ನಮ್ಮ ಕನ್ನಡ ಬ್ಯಾಡವೇ ಸಹಜ, ತಮ್ಮ ಕನ್ನಡ ಬ್ಯಾಡವೇ ಸಹಜ.
ದೌರ್ಭಾಗ್ಯ ಅಥವಾ ಏನೋ ಮುಖಂಡರ ದೌರ್ಭಾಗ್ಯವೋ ಏನೋ ಜನರ ದೌರ್ಭಾಗ್ಯವೋ ಗೊತ್ತಿಲ್ಲ. ಇವತ್ತ ಒಂದು ಇಂಥ ಒಂದು ದಿನ ಗಾಂಧಿ ಜಯಂತಿ ದಿನ ನಾವು ಉಪವಾಸ ಸತ್ಯಾಗ್ರಹ ಹಾಕಿರ್ಬೇಕಾದ್ರೆ ನಮ್ಮ ಪ- ಪರಿಸ್ಥಿತಿ ಮತ್ತು ವಡಗೇರಾ ಜನ ಜನರ ಪರಿಸ್ಥಿತಿ ಯಾವ ಮಟ್ಟಿಗೆ ಬಂದದಂತ ಮ್ಯಾಲಿನ ಅಧಿಕಾರಿಗಳು ತಿಳಿದುಕೊಳ್ಳಬೇಕು. ಈ- ಇವತ್ತ ಒಂದು ಸಂಭ್ರಮಾಚರಣೆ ದಿನ ಉಪವಾಸ ಸತ್ಯಾಗ್ರಹ ಹಾಕೊಂಡಿವಿ ಅಂದ್ರೆ ಯಾವ ಮಟ್ಟಿಗೆ ಆದ ನಮ್ಮ ಪರಿಸ್ಥಿತಿ ಅಂತ ತಿಳಿದುಕೊಳ್ಳಬೇಕು. ಆ, ಇನ್ನೊಂದು ಏನಂದರೆ, ಒಂದು ಗೋನಾಲ ಅಥವಾ ಶಿವಪುರ ಭಾಗಕ್ಕೆ ಯಾವ ಪರಿಸ್ಥಿತಿ ಬಂದಿದೆ ಅಂದರೆ, ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಆಯ್ತು, ಆದರೂ ಕೂಡ ಒಂದು ಲಗ್ನ ಮಾಡಬೇಕು, ಅವರು ಯಾವುದೋ ಒಂದು ಆಮ್, ಕಾರ್ಯಕ್ರಮ ಮಾಡಬೇಕಂದ್ರೂ ಅವ್ರು ಒಂದು ಹೊಲ ಆ, ಒತ್ತಡ ಇಡುವ ಅಥವಾ ಒಂದು ಬ್ಯಾಂಕಿನಲ್ಲಿ ಲೋನ್ ಮಾಡುವಂತ ಪರಿಸ್ಥಿತಿ ಕೂಡ ಅವರಿಗಿಲ್ಲ. ಹೆಸರಿಗಷ್ಟೇ ಅವ್ರ ಪಾಣಿಯಲ್ಲಿ ಅಧಿಕಾರಿಗಳು ಅವತ್ತು ಓನರ್ಗಳಾಗ್ಯಾರ. ಇವತ್ತು ಯಾವ ರೀತಿ ಆಗ್ಯದ ಅಂದ್ರೆ ಅವ್ರ ಪರಿಸ್ಥಿತಿ ಹೇಳಕ್ಕಾಗೋದಿಲ್ಲ. ಈ ಈ ಯಾ ಮೊನ್ನೆ ಒಂದು ಹತ್ತನ್ನೆರಡು ದಿನದಲ್ಲಿ ಹತ್ತನ್ನೆರಡು ದಿನದ ಹಿಂದಗಡೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟರು ಆ ಭಾಗದವ್ರೆಲ್ಲರೂ. ಯಾವ ರೀತಿ ಮನವಿ ಕೊಟ್ಟರಂದ್ರೆ, ಈ ಭಾಗನ್ನ ಆಂಧ್ರಕ್ಕೆ ಸೇರ್ಸ ಅಂಬ ಮನವಿಯನ್ನು ಕೊಟ್ಟರು. ಈಗ ನಂಬಲ್ಲಿ ಏನಾಗ್ಯದ ಅಂದ್ರೆ, ರಕ್ಷಣಾ ವೇದಿಕೆಯವರಿಗೆ ನಾವು ಎಲ್ಲರನ್ನ ಒಟ್ಟುಗೂಡಿಸಿ ಒಂದು ಕರ್ನಾಟಕನ ದೊಡ್ಡದು ಮಾಡುವ ಪರಿಸ್ಥಿತಿ ನಾವು ಮಾಡಕತ್ತಿದರೆ, ಬಗಲಾಗಿದ್ದಂತ ಊರುಗಳು ಶಿವಪುರ ಗ್ರಾಮಗಳು.
ಈ ಪರಿಸ್ಥಿತಿ ಯಾಕೆ ಬಂತಂದ್ರೆ ನಮ್ಮನ್ನು ಆಳ್ತಕ್ಕಂತ ರಾಜಕಾರಣಿಗಳು ಮತ್ತು ಇಲ್ಲಿರ್ತಕ್ಕಂತ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು. ನಾವು ಹಲವಾರು ಬಾರಿ ನಮ್ಮ ವಡಗೇರಾ ತಾಲೂಕಾಗಿ ಏಳೆಂಟು ವರ್ಷ ಗತಿಸಿದ್ರು ಕೂಡ ಇನ್ನೂ ತೀರಾ ಹಿಂದುಳಿದಿದ್ದೇವೆ. ಒಂದು ಶಿಕ್ಷಣದಲ್ಲಿ ಹಿಂದುಳಿದೇವೆ, ಒಂದು ನೀರಾವರಿ ವ್ಯವಸ್ಥೆಯಲ್ಲಿ ಹಿಂದುಳಿದಿದ್ದೇವೆ, ಮತ್ತು ಇವತ್ತು ರಸ್ತೆಯಲ್ಲಿ ರಸ್ತೆ ಸೌ- ಸ- ಮೂಲ ಸೌಕರ್ಯಗಳಿಂದ ವಂಚಿತರಾಗಿದ್ದೇವೆ. ಇವತ್ತು ಶಿವಪುರ್ ಮತ್ತು ಗೋನಾಲ್ ಈ ಗ್ರಾಮದ ರೈತರು ಹಲವಾರು ವರ್ಷಗಳಿಂದ ತಮ್ಮ ಹೊಲ ಇದೆ, ಆದ್ರೆ ಆ ಹೊಲ ಎಲ್ಲಿ ಬರುತ್ತೆ ಅನ್ನುವ ಸರಿಯಾದ ದಾಖಲೆಗಳಿಲ್ಲ, ಪಾಣಿ ಇಲ್ಲ. ಸ್ವತಂತ್ರ ಬಂದು ಎಪ್ಪತ್ತು ವರ್ಷ ಆದ್ರೂ ಕೂಡ ಇನ್ನೂ ಅವರು ರಾಜರ ಆಡಳಿತದಲ್ಲಿ ಇದ್ದಾರೆ ಅನ್ನೋ.